Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ ನಾನು ಸ್ವಲ್ಪ ಪ್ರಮೋದ್ ಅವ್ರ ಆಫೀಸ್ಗೆ ಹೋಗಿದ್ರಲ್ಲ, ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಅವ್ರು ಅಂದರೆ ಬರೋದನ್ನ ಅದು ಮತ್ತು ಸ್ವಲ್ಪ ಬಿಸ್ನೆಸ್ ಬಗ್ಗೆ ಕೇಳಿದ್ರಿ. ಸೊ ಅದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಮುಂದೆ ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. ಸೊ ನಿನ್ನೆ ಸಿಕ್ಕಾಪಟ್ಟೆ ನಾನು ಟಯರ್ಡ್ ಆಗೋಗಿದೆ. ಆ್ಯಂಡ್ ಇವತ್ತು ಯಾಕೋ ಇಲ್ಲಿ ಪೇಯ್ನ್ ಬರ್ತಾ ಇದೆ.
ಇವತ್ತು ಆಫೀಸ್ ಹತ್ರ ಒಬ್ರು ಸಿಕ್ಕಿದ್ರು, ನಿಮ್ಮ ಸಬ್ಸ್ಕ್ರೈಬರ್ಸು. ನಾನು ಈಚೆ ಕೂತಿದ್ದೆ, ಅವರೇ ಸರ್ ಅಂದರು. ಯಾರಿದು ಅಂದ್ಬಿಟ್ಟು ನೋಡಿದ್ರೆ ಆಮೇಲೆ ಬಂದು ಮಾತಾಡ್ಸಿದ್ರು. ಅಲ್ಲೇ ರಿಯಲ್ ಎಸ್ಟೇಟಲ್ಲಿ ವರ್ಕ್ ಮಾಡ್ತಾರಂತೆ ಅವರು, ಬಿಸ್ನೆಸ್ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರಂತೆ. ಸೊ ಅದಕ್ಕೆ ಕೇಳಿದ್ರು, ಒಂದು ಸ್ವಲ್ಪ ಟಿಪ್ಸ್ ಕೊಟ್ಟಿದ್ದೆ.
Thank you. ಯಾರು ಮಾತಾಡ್ಸಿದ್ರೆ ವಿಡಿಯೋ ನೋಡ್ತಾ ಇರ್ತೀರಾ, ಸೊ thank you. So ಅವ್ರು ಬಂದಿದ್ದು I think ಬೆಳಗ್ಗೆ ಅವ್ರು ಹೋಗಿದ್ದು, ಬಂದಿದ್ದು 6:30, ಕರೆಕ್ಟಾಗಿ 6:30 ಅನಿಸುತ್ತೆ. ಅವ್ರು ಬಂದು ಪ್ಯಾಕ್ ಎಲ್ಲ ಮಾಡಿ ಅಷ್ಟ್ರಲ್ಲಿ ನಾನು ಫ್ರೆಶ್ ಅಪ್ ಆದೆ. ಇವಾಗ ರೆಡಿ ಆಗು, ಫಂಕ್ಷನ್ಗೆ ಹೋಗೋಣ ಹೋಗೋಣ ಅಂದರೆ ನನ್ನ ಮನೇಲಿ ಅವ್ರಿಗೆ ಬೇಜಾರಾಗಿರೋದು ಇಷ್ಟ ಆಗಲ್ಲ. ಸೊ ಯಾಕಂದರೆ ನಾನು ಯಾವಾಗಲೂ ನಗ್ತಾ ಇರ್ತೀನಿ. ಸೊ ಯಾರೇ ಒಂದು ಏನೇ ಕಮೆಂಟ್ ಮಾಡಿದ್ರು, ಸೊ ಅದು ಬ್ಯಾಡಾಗೆ ಬಂದಿದ್ರು ನಾನು ಓದ್ಕೊಂಡು ನಾನು ನಗ್ತಾ ಇರ್ತೀನಿ ಮನೆಯಲ್ಲಿ. ವಿಡಿಯೋದಲ್ಲಿ ಹೇಳುವಾಗ ಅದು ರ್ಯಾಶ್ ಬರ್ಬೋದು, ಬಟ್ ಆ ಕಮೆಂಟ್ಗಳು ಬಂದಾಗ ನಾನು ನಗ್ತಾ ಇರ್ತೀನಿ ಮನೇಲಿ. ಸೊ ಏನೇ ಒಂದಾದ್ರೂ ಯಾವಾಗಲೂ ನಗ್ತಾ ಇರ್ತೀನಿ. ಇವಾಗ ನಿನ್ನೆ ಸ್ವಲ್ಪ ಡಲ್ಲಾಗೆ ಕೂತಿದ್ನಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ, ಅವ್ರಿಗೆ ನೋಡೋಕ್ಕಾಗಲೇ ಇಲ್ಲ ಪಾಪ. ಸೊ ಅದಕ್ಕೆ ಇವಾಗ ರೆಡಿ ಆಗು, ಫಂಕ್ಷನ್ಗೆ ಹೋಗ್ಬಿಟ್ಟು ಬರೋಣ ಅಂತ ರೆಡಿ ಮಾಡಿಸಿದ್ದಾರೆ. ಆ್ಯಂಡ್ ಇದು ಡ್ರೆಸ್ ಬೇರೆ ಆಗ್ತಾ ಇಲ್ಲ ನನಗೆ, ಟೈಟ್ ಆಗ್ತಾ ಇದೆ. ಸೊ ಇದರಲ್ಲೊಂದು ರೀಲ್ಸ್ ಮಾಡಬೇಕು ಹೋಗಿ ಬಂದಾದಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಒಬ್ರದ್ದು ಪಾರ್ಸಲ್ ಇದೆ, ಇಲ್ಲೇ ನಮ್ಮ JP ನಗರದವರನ್ನೇ. ಸೊ ಅವ್ರು ಕೊಟ್ಟುಬಿಟ್ಟು ಆಮೇಲೆ ಹೋಗ್ತೀವಿ. ಇವ್ರ ಫ್ರೆಂಡ್ ಅವರು ಮುಸ್ಲಿಮ್ ಅವರು, ಬರ್ಡೇ ಪಾರ್ಟಿ ಇದೆ, ಅಲ್ಲಿಗೆ ಹೋಗೋಣ. ನಾನು ಅಟೆಂಡ್ ಮಾಡಿಲ್ಲ ಅಲ್ಲ ಒಂದು ಸಲನೂ, ಅವ್ರುಗಳ ಫಂಕ್ಷನ್ ಹೆಂಗಿರುತ್ತೆ ಅಂತ ನೋಡಿಲ್ಲ. 8 ಗಂಟೆ ಮೇಲೆ ಪಾರ್ಟಿ ಶುರುವಾಗೋದು ಅಂತ ಹೇಳಿದರು. ಅದಕ್ಕೇ ಇವಾಗ 7:45ರಲ್ಲಿ ಹೊರಡ್ತಾ ಇದ್ದೀವಿ.
ಹೇಳಿದ್ದಾರೆ.
7:45 ಆಗಿದೆ. ಬನ್ನಿ ಮಂಟಪ ಗಂಟ ಹೋಗಬೇಕು, ಒಂದು ಹಾಫ್ ಆನ್ ಅವರ್ ಆಗುತ್ತೆ ಹೋಗೋಷ್ಟರಲ್ಲಿ. ಸೊ ಚಿನ್ನಿ, ಆ ಮೂರ್ದು ಬಾಚಣಿಗೆ ಕ್ಲಿಪ್ಪು ಮತ್ತು ಪಾರ್ಸಲ್ಲು, ಆ ನಂಬರಿಗೆ ಕಾಲ್ ಮಾಡು.
ನಡಿ, ಹೋಗ್ತಾ ಹೋಗ್ತಾ ಮಾಡೋಣ.
ಸೊ ಎಸ್ ಗೈಸ್, ಬನ್ನಿ ಹೊರಡೋಣ. ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ, ಕಾರಲ್ಲಿ ಸಿಗ್ತೀನಿ.
ಖುಷಿ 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 ಖುಷಿ.
ಅಪ್ಪು, ಬೈಕಲ್ಲಿ ಹೋಗೋಣ.
ಬೇಡ, ಅಮ್ಮಂಗೆ ಗಾಡಿ ಅಲ್ಲಾಡುತ್ತೆ.
ಏಯ್, ಸರಿಯಾಗಿ ಏನು ಅಮ್ಮಂಗೆ ಏನು ಹಾರಾಡುತ್ತೆ?
ಅಕ್ಕಿ.
ಅಕ್ಕಿ ಹಾರಾಡ್ಬಿಡುತ್ತೆ ಅಮ್ಮಂಗೆ ಬೈಕಲ್ಲಿ ಹೋದ್ರೆ. ನಿಂಗೆ ಹಾರಾಡಿದ್ರೆ?
ನನ್ಗೇನಾಗುತ್ತೆ?
ನಿಂಗೇನು ನನಗೆ?
ಏನಾಗುತ್ತೆ?
ನಾನು ಹೇಳ್ತಾ ಇರ್ತೀನಲ್ಲ, ಅಕ್ಕಿ ಹಾರಾಡುತ್ತೆ, ಅದಕ್ಕೆ ನಾವು ಬೈಕಲ್ಲಿ ಹೋಗಲ್ಲ ಅಂತ. ಸೊ ಅದನ್ನು ಹೇಳ್ತಾ ಇದ್ದ. ಆಮೇಲೆ ಹಂಗೆ ಕೂತಿದ್ನ, ಅಯ್ಯೋ ಸಿಕ್ಕಾಪಟ್ಟೆ ಮೂಮೆಂಟ್ ಮಾಡ್ತಾ ಇದೆ, ಮೂಮೆಂಟ್ ಜಾಸ್ತಿ ಆದಷ್ಟು ನನಗೆ ಹೊಟ್ಟೆ ಪೇಯ್ನ್ ಬರ್ತಾ ಇದೆ. ಅದನ್ನು ಹೇಳ್ತಾ ಇದ್ದೆ, ನಿನ್ನ ಮಗು ಓದಿತಿದ್ಯಾ, ನಿನ್ನ ಮಗುಗೆ ಹೇಳು ಸುಮ್ಮನಿರೋಕ್ಕೆ ಅಂದ್ಕೊಂಡೆಲ್ಲ ರೇಗಿಸ್ತಾ ಇದ್ದೆ ಇಷ್ಟೊತ್ತವರೆಗೂ. ಸೊ ನಂಗೆ ನೀರು ಕುಡಿಬೇಕು. ಚಿನ್ನ ಫ್ಲಾಸ್ಕ್ ತರಲಾ?
ಬೇಡ, ನೀವು ಕೂತ್ಕೋ ಬಾ.
ಓಕೆ, ನನಗೆ ಸೋಡೋಣ.
ಬರುತ್ತೆ ನನ್ ಬನ್ನಿ ತೋರ್ಸ್ಬೇಡ.
ಯಾಕೆ ನಿಮ್ಮ ಅಪ್ಪನ ಥರ ಆಡ್ತಿದ್ಯಲ್ಲ ನೀನು? ಯಾರು ವೆಯ್ಟ್ ಮಾಡ್ತಾ ಇದೀಯಾ?
ಪಪ್ಪಂಗೆ.
ಎಲ್ಲೋದ್ರು ಪಪ್ಪ?
ಅಲ್ಲಿ ಆಫೀಸ್ ಹೋಗ್ರೆ.
ನಿಂಗೆ ಹೇಳಿರಲಿಲ್ಲ, ಹೊಟ್ಟೆ ಹೋಗ್ಬಿಟ್ಟೈತೆ. ಆವಾಗಲೇ ಕಾಲ್ ಮಾಡಿದರು, ಒಂದು ವೇ ಬರ್ತಾ ಇದ್ದಾರೆ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಪಾರ್ಸಲ್.
ಬಂದ್ರ? ಬರಲೇ ಇಲ್ವಲ್ಲ, ಇಷ್ಟೊತ್ತು ಗಂಟ ಬರಬೇಕಾ? ಇಲ್ಲೇ ಬರ್ತಾ ಇದ್ದೀನಿ ಅಂದರು ತಾನೇ. ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ,
ಹಾಯ್. ಅಲ್ಲೇ ಅಲ್ಲೇ ಮಾವು ಸ್ಕೂಟಿ ಕೆಲ್ಸ್ತಿಲ್ವಾ?
ಇನ್ನು ವಿಡಿಯೋನು ನಾನು ಇಂಟ್ರೊಡಕ್ಷನ್ ತೊಗೊಂಡಿಲ್ಲ. ಸೊ ಇದಾದಮೇಲೆ ತೊಗೊಳ್ಳೋಣ ಅಂದ್ಬಿಟ್ಟು ಕಾಯ್ತಾ ಇದ್ದೀನಿ.
ಬಂದ್ರ?
ಹಾಂ, ಮೇ ಬಿ
ಅವ್ರವ್ರೆ ಕರೆಕ್ಟ್ ನನ್ಗೆ ಹೇಳಿದ್ದು. ಟಂಗ್ ಟಿಕ್ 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 ಟಿಕ್. ಟಕ್ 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 ಟಕ್.
ಕರೆಕ್ಟಾಗಿ 6:15ಏನೋ, 6:15.
ಅಂಕಲ್ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ ಹೌದು.
ಏನೋ ತಿನ್ನಕ್ಕೆ ತಂದವ್ರು ಕಣೋ ನಿಮ್ಮಪ್ಪ.
ಇದೇನು?
ನನಗೆ ಪೇಷಂಟ್ಗೆ ಬ್ರೆಡ್ಡು ಇಸ್ಕೋ ಆಗು ಒಳಗಡೆ.
ಸರ್, ಇದು ಬಂದು ಇವಾಗ
ಪ್ರಮೋದ್ ಅವ್ರಿಗೆ ಬಾಕ್ಸ್ ಥರ ಕೇಳಿದೆ, ಚಿಕ್ಕದು ಖಾಲಿ ಆಗಿತ್ತು. ಇದು ಎಷ್ಟಂದ್ರೂ ಖಾಲಿ ಆಗ್ತಾನೆ ಇರುತ್ತಲ್ಲ ಪಮ್ಮಿ. ಹಾಂ, ಸಾಕೇ ಆಗಲ್ಲ. ಮೊನ್ನೆ ಮೊನ್ನೆ ತಂದಿದ್ದೀವಿ, ಇಷ್ಟು 2 ಡಜನ್ ಏನೋ ಫುಲ್ಲು ಖಾಲಿ. ಮತ್ತೆ ಬೇಕು ಒಂದು ಇಲ್ಲ ಅದು, ಅದಕ್ಕೆ ತರಿಸಿದ್ದೆ. ಈಗ ಅವ್ರು ಪ್ಯಾಕ್ ಮಾಡ್ತಾರೆ.
ಆಮೇಲೆ ಇದು ತರ್ಸಿದೆ, ಇದು ತರ್ಸಿದೆ.
ರೀ ಈಚೆ ಬಾರಿ,
ಹ್ಞೂ
ಲೈಟ್ ಹಾಕು.
ಏನು ಎಣ್ಣೆ ಸ್ಮೆಲ್ ಬರ್ತಾಯಿತ್ತು ಆಲ್ರೆಡಿ, ತಲೆಗೆ ಹಾಕೊಂಬಿಟ್ಟಿದ್ದೀರಾ?
ಸ್ವಲ್ಪ ರೈಟ್ ಸೈಡಲ್ಲಿ ಪೇಯ್ನ್ ಬರ್ತಿತ್ತು ಅಂದ್ಬಿಟ್ಟು
ನಾನು ಹಾಕೊಂಡಿಲ್ಲಪ್ಪ.
ಬೇಡ ಕಣಪ್ಪ, ನೀನು
ಯಾರು ಕಮೆಂಟ್ ಮಾಡಿದರು, ಸೊ ಹುಷಾರಿಲ್ಲ ಅಂತೀರಾ, ಬಿಸ್ನೆಸ್ ನಡೆಸ್ತಾ ಇದ್ದೀರಾ ಇಲ್ವಾ ಅಂತ ಅಂತಿದ್ರು.
ಎಲ್ಲ ಖಾಲಿ ಮಾಡಿದ್ಯಾ?
ಈ ಬಿಸ್ನೆಸ್ ನಡೆಸ್ತಾ ಇದ್ದೀರಾ ಇಲ್ವಾ ಅಂತ ಹೇಳ್ತಾ ಇದ್ರು. ಯಾರು ನೋಡ್ಕೋತಾ ಇದ್ದಾರಾ ಬಿಸ್ನೆಸ್?
ಇದು ನಾನೇ.
ನೀನೇ.
ಈಗ ಇದನ್ನೆಲ್ಲ ಪ್ಯಾಕ್ ಮಾಡೋದೇ ಇವರು.
ಅದಕ್ಕೆ ಕಡಿಮೆ ಆರ್ಡರು.
ಅದಕ್ಕೆ ಕಡಿಮೆ ಕಡಿಮೆ ಆರ್ಡ್ರು ನೋಡಿ, ಒಂದು 10 ಆರ್ಡ್ರ್ ಆಗಿರ್ಬೇಕಷ್ಟೇ ಅಲ್ಲಮ್ಮ?
ಹ್ಞೂ.
ಗಾಳಿ ಬೀಸ್ತೀನಿ.
ಇವರ ತೊಗೊಂಡ್ರೆ ಒಂದು 10 ಆರ್ಡ್ರು, ನಾನಾದರೆ ಒಂದು 20, 30, 40 ಹಿಂಗೆ ತೊಗೋತೀನಿ ನಾನು.
ನಿಮ್ ಫ್ರೆಂಡ್ ಆದ್ರೆ
ಅಂದರೆ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ನಾನು ಆ ಫೋನೇ ನೋಡ್ತಾ ಇಲ್ಲ. ಪ್ಯಾಕ್ ಮಾಡ್ತೀರಾ? ಬರೆದಿಟ್ಟಿದ್ದೀನಿ ನಾನು.
ಹ್ಞೂ.
ನಂಗೆ ಪೇಯ್ನೇ ಶುರುವಾಯಿತು.
ಏನು?
ಬರೀದ್ನಲ್ಲ ಇಲ್ಲಿ ಪೇಯ್ನು ಅಲ್ಲಿಟ್ಟಿದ್ದೀನಿ. ಆ ಸೀರೆದೆಲ್ಲ ಅದಾದ್ರ ಹಿಂದೆನೇ ಹಾಕಿದ್ದೀನಿ, ಯಾವ ಕಲರ್ ಸೀರೆದು ಏನು ಅಂತ. ಆ ಜ್ಯುವೆಲರಿನ ಮಾತ್ರ ನೋಡ್ಕೋಬೇಕು.
Not okay.
Not okay.
Okay.
Yes guys, ಹೊರಟ್ವಿ ನಾವು. ನೋಡಿದ್ರಲ್ಲ, ಬಿಸ್ನೆಸ್ ಸ್ಟಾಪ್ ಆಗಿಲ್ಲ, ನಡೀತಾ ಇದೆ. ಆ್ಯಂಡ್ ಏನಂದರೆ ಅದು ನಂಗೆ ಅನ್ನ ಕೊಟ್ಟಿದೆ, ಚೆನ್ನಾಗಿ ಕೈ ಹಿಡ್ದಿದೆ. ಬಿಡೋಕ್ಕೆ ಇಷ್ಟ ಇಲ್ಲ, ಎಷ್ಟೇ ಕಷ್ಟ ಆದ್ರೂ ನಡ್ಸ್ಕೊಂಡು ಹೋಗಲೇಬೇಕು ಅಂತ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಚೆನ್ನಾಗಿ ನಡೀತಾ ಇದೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅಲ್ಲಮ್ಮ?
ಹ್ಞೂ, ಹೌದು.
ಇವಾಗ ನಾವು ಹೊರಟ್ವಿ. ಕಾಲ್ ಮಾಡಿದ್ರು ಅವರು, ಬರ್ತಾ ಇದ್ದೀವಿ. ನೀವು ಪ್ಯಾಕ್ ಮಾಡಿಬಿಟ್ಟಿದ್ದೀನಿ ಅವ್ರದ್ದು ಪಾರ್ಸಲ್ ಹಿಂಗೆ ಪ್ಯಾಕ್ ಮಾಡಿದ್ದೀನಿ.
ಅಮ್ಮ, ನನಗೆ ನಂಗಿಡು ನಂಗಿಡು.
ಅಡ್ರೆಸ್ ಏನು ಬರೆದಿಲ್ಲ. ಬನ್ನಿ ಗೈಸು, ನೋಡೋಣ ಹೇಗಾಗುತ್ತೆ ಏನೋ ಫಂಕ್ಷನ್ನು.
ನೋಡೋಣ.
ಸೊ ನಾನೇನು ತಿನ್ನೋಕ್ಕಾಗಲ್ಲ, ಮತ್ತೆ ತಿಂದು ಎಡವಟ್ಟಾದರೆ ಕಷ್ಟ. ಜಸ್ಟ್ ನಾನು ಹೆಂಗೆ ಅವರು ಫಂಕ್ಷನ್ನ ನಡೆಸ್ತಾರೆ ಅವರಲ್ಲಿ ಅಂತ ನೋಡಬೇಕು ಅನ್ನೋ ಆಸೆ ಇತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಅಷ್ಟೇ.
ಅಮ್ಮ, ತಿನ್ನು.
ಆಮೇಲೆ ಪ್ರಮೋದ್ ಅವ್ರು ಏನಂದರೆ, ಅವರು ಒಬ್ಬರೇ ಆ ಫಂಕ್ಷನ್ಗೂ ಹೋಗಲ್ಲ, ನಾನು ಇರಲೇಬೇಕು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ.
ಟೂ ಪೊಲೀಸ್ ಹಾಕಿಲ್ಲ ಆಮೇಲೆ.
ಏನಾಗಿಲ್ಲ ಏನಾಗಿಲ್ಲ ಇನ್ನೊಂದ್ಸಲ.
ಟೂ ಪೊಲೀಸ್ ಹಾಕಿಲ್ಲ.
ಹ್ಞೂ.
ಆಮೇಲೆ ಕಲರ್ ಡ್ರೆಸ್ ಹಾಕೊಂಡ್ಬಂದವ್ರೆ.
ವಾ, ಯೂನಿಫಾರ್ಮ್ ತಾನೇ ಇವತ್ತು?
ಓ, ಆಮೇಲೆ?
ಗ್ರೀನ್ ಡೇ ತಾನೇ?
ಅವ್ರ ಅಮ್ಮನ ಮನೇಲಿ ಬಿಟ್ಬಿಟ್ಟು ಬಂದವ್ರೆ ಅಂತ.
ಹಾಂ,
ಆಮೇಲೆ
ಹೌದಾ?
ಹೌದಾ?
ಅಳ್ತಿದ್ಲು ಅಂತ.
ಓ,
ನೀನು ಸಮಾಧಾನ ಮಾಡ್ಬೇಕು ತಾನೇ, ಅಳ್ಬೇಡ ಅಂತ.
ಆ.
ಏ, ಎಲ್ಲಿ? ಇಲ್ಲೇ?
ಇಲ್ಲೇ ಲೆಫ್ಟಲ್ಲಿ ಅವ್ರ ಮನೆ. ನಾವು ಮುಂದೆ ಹಾಕೊಳಕ್ಕಾಗಲ್ಲ, ಇಲ್ಲೇ ತೆಗಿತೀಯಾ?
ಅಲ್ಲ, ನಾನು ಮುಂದೆ ಲಾಸ್ಟ್ ಲಾಸ್ಟ್ ಸ್ಟಾಪಿಗೆ ಬನ್ನಿ ಅನ್ಬಿಡು ಅವ್ರಿಗೆ.
ಹ್ಞೂ, ಅವ್ರು ಇಲ್ಲಿ ನಿಂತ್ಕೊಂತಾರೆ, ನೀನು ಕೊಟ್ಬಿಡ್ಬಾ. ಎಲ್ಲಿ ಪಾರ್ಕ್ ಮಾಡ್ತೀಯಾ?
ಇಲ್ಲೆಲ್ಲ ಪಾರ್ಕ್ ಮಾಡೋಕ್ಕಾಗಲ್ಲಮ್ಮ.
ಕಂಟಿನ್ಯೂ ಮಾಡು. ಅವ್ರು ಅಳ್ತಾ ಇದ್ದಾಗ ನೀನು ಸಮಾಧಾನ ಮಾಡ್ಬೇಕು. ಅಳ್ಬೇಡ ಕಣೆ ಜನನಿ, ಸುಮ್ಮನಿರೆ ಅಂತ ಹೇಳ್ಬೇಕು ತಾನೇ ನೀನು?
ಆ, ಆ, ಸೂರ್ಯ ಈ ಕ್ಲಾಸ್ಗೆ ಹೋಗೋರೆ.
ಹಾಂ,
ಹ್ಞೂ.
ನಾನು ಈ ಕ್ಲಾಸ್ಗೆ ಹೋಗಲ್ಲ, ಈ ಕಡೆ.
ಹ್ಞೂ.
ನೀ ಆದರೂ ಸಮಾಧಾನ ಮಾಡಬೇಕು.
ವ್ಯಾರಲ್ಲಿ.
ಹಾಂ.
ಬಂದು.
ಹಾಯ್. ಎಸ್ ಗೈಸ್, ಕಟ್ ಮಾಡಿಬಿಟ್ಟೆ ವಿಡಿಯೋ. ಆ್ಯಕ್ಚುಲಿ ಪಾರ್ಸಲ್ ಕೊಡಬೇಕಿತ್ತಲ್ಲ, ಅವರು ನಿಮ್ಮ ವಿಡಿಯೋ ನೋಡ್ತೀವಿ, ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡು ಹೇಳ್ತಾಯಿದ್ರು. ಖುಷಿ ಆಯಿತು, thank you. ನಾಳೆ ವ್ಲಾಗ್ ನೋಡ್ತೀರ ನೀವು. ಈಸ್ಕೊಂಡು ಹೋದ್ರು. ಇವಾಗ ಹಕ್ಕಿ ಹಾರಾಡ್ತಾಯಿತ್ತು, ಸಿಕ್ಕಾಪಟ್ಟೆ ಹಕ್ಕಿ ಹಾರಾಡ್ತಾಯಿತ್ತು. ಅದಕ್ಕೆ ನಾನು ಜಾಸ್ತಿ ಇಳಿಯೋಕೆ ಹೋಗಲಿಲ್ಲ ಕೆಳಗಡೆ. ಅದಕ್ಕೆ ಪರವಾಗಿಲ್ಲ ಅಂದ್ಬಿಟ್ಟು ಈಸ್ಕೊಂಡು ಹೋದರು. ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅಪ್ಪ. ಎಸ್ ಗೈಸ್, ಲೊಕೇಶನ್ ರೀಚ್ ಆದ್ವಿ. ಅವ್ರೇನು ಅಂದ್ಕೊಂಡ್ಬಿಟ್ಟಿದ್ದಾರೆ ಗೊತ್ತಾ, ನಾವು ಅವ್ರ ಕಡೆಯವರೇನೆ, ಅವ್ರ ಭಾಷೆನೇ ಮಾತಾಡಿಸ್ತಾ ಇದ್ದಾರೆ. ಏನು ಅವ್ರ ಭಾಷೆಯಲ್ಲಿ ಭಯ್ಯ ಅಂದ್ರ
ಭಯ್ಯ ಭಯ್ಯ.
ಸಾಮ್ನೆ ಕಡೋ.
ಇದರ್ ಜಾವೋ ಅದರ್ ಜಾವೋ ಅಂದ್ಕೊಂಡು ಪಾಪ ಮಾತಾಡ್ತಾಯಿದ್ರು. ಸೊ ಅವ್ರ ಭಾಷೆಲಿ ಅವ್ರು ಮಾತಾಡಲಿ, ತೊಂದರೆ ಇಲ್ಲ ಅಂದ್ಬಿಟ್ಟು ಇವರು ಹಂಗೇನೆ ಮೇಂಟೈನ್ ಮಾಡ್ತಾಯಿದ್ರು. ಇವ್ರಿಗೂ ಬರುತ್ತಲ್ಲ, ಸೊ ಇವರು ಮಾತಾಡ್ತಾಯಿದ್ರು. ಹೇಳಿ ಅಪ್ಪು, ಏ ದಡಾರ ಅಂತ ಅಳ್ಳಂಗಿಲ್ಲ ಇವಾಗ ನೀನು, ಪಾಪ ಬರ್ತಾರಿರೋ.
ಇರು ಇರು, ನಾನು ಬರ್ತೀನಿ ಆ ಕಡೆ.
ಪಾರ್ಕಿಂಗ್ ಸಿಕ್ಕಿಲ್ಲ ಗೈಸ್, ನಾವಿಲ್ಲೇ ಸೈಡಲ್ಲಿ ಹಾಕಿದ್ದೀವಿ. ದೊಡ್ಡ ಕನ್ವೆನ್ಷನ್ ಅಲ್ಲೂ, ಬಟ್ ಪಾರ್ಕಿಂಗು ಅಷ್ಟೊಂದಿಲ್ಲ.
ಹಾಂ, ಅಷ್ಟೇ.
ನಾನು ಬರ್ಬೋದಾ ರೀ?
ಹ್ಞೂ.
ಎಸ್, ನಾವು ಬಂದ್ವಿ ಫಂಕ್ಷನ್ ಅಂತಾರೆ. ಆ್ಯಕ್ಚುಲಿ ತುಂಬ ದೊಡ್ಡ ಚೌಟ್ರಿನೇ ಮಾಡಿಬಿಟ್ಟಿದ್ರು. ಸೊ ಮದುವೆಗೆ ಮಾಡ್ತಾರಲ್ಲ ಆ ಥರ ಚೌಟ್ರಿನೇ ಮಾಡಿಬಿಟ್ಟಿದ್ರು. ನಾವು ಅಂದ್ಕೊಂಡ್ವಿ ಚಿಕ್ಕದಾದ ಚೌಟ್ರಿ ಮಾಡಿರ್ತಾರೆ ಅಂತ. ಸೊ ಚೆನ್ನಾಗಿತ್ತು ಚೌಟ್ರಿ ಆ್ಯಂಡ್ ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು. ಇವ್ರ ಕಲ್ಚರ್ದು ಅದು ಸಂಪ್ರದಾಯ ಎಲ್ಲ ನೋಡಿ ನನಗೂ ಹೊಸಾದು ಅನ್ನಿಸ್ತು ಆ್ಯಂಡ್ ಇಷ್ಟ ಆಯಿತು. ಹೋಗ್ತಿದ್ದಂಗೆ ಪ್ರಮೋದ್ ಅವ್ರ ಫ್ರೆಂಡ್ ಅಲ್ಲೇ ಇದ್ದರು, ಮಾತಾಡ್ಸಿದ್ರು. ಅದಾದಮೇಲೆ ಕೂತ್ಕೊಂಡ್ವಿ. ನೋಡ್ತಾ ಇದ್ದೆ, ನನಗೆ ನೋಡ್ತಾ ಇದ್ದರೆ ಏನು ಈ ಥರ ಇದೆ, ಈ ಥರ ಎಲ್ಲ ಮಾಡ್ತಾರಲ್ಲ ಅಂದ್ಕೊಂಡು ಬಂದ ತಕ್ಷಣ ಅವ್ರ ಕಡೆ ಸೆಂಟನ್ನ ಹೊಡಿತಾರೆ ಮಕ್ಕಳಿಗೆ. ಸೊ ಅದಾದಮೇಲೆ ಅವರು ಮುಯ್ಯಿ ಕೊಡುವಾಗ ಅವ್ರಿಗೆಲ್ಲ ಎಳಿ ತೆಗೆದು ಅವರಿಗೆಲ್ಲ ಹಾಕಿ ಹೋಗ್ತಾರೆ. ಅದೆಲ್ಲ ಇಷ್ಟ ಆಯಿತು ನನಗೊಂಥರ, ಫಸ್ಟ್ ಟೈಮ್ ನೋಡಿರೋದಲ್ವಾ ಅಂತ ಹೇಳಿ. ಆಮೇಲೆ ಅವರು ಹೂವೆಲ್ಲನೂ ಅವರು ಫಸ್ಟು ಮುಖಕ್ಕೆ ಟಚ್ ಮಾಡಿಕೊಂಡು ಆಮೇಲೆ ಆ ಮಗುಗೆ ಹೂವುದು ಒಂದು ಮಾಲೆ ಥರ ಮಾಡ್ಕೊಂಬಂದಿದ್ರು, ಅದನ್ನು ತಲೆಗೆ ಹಾಕ್ತಾರೆ. ತುಂಬ ಚೆನ್ನಾಗಿತ್ತು ಅದು ಕೂಡ. ಅದು ಲೋಟಸಲ್ಲೋ ಯಾವುದ್ರಲ್ಲೋ ಮಾಡಿರೋದು ಅದು. ಅಪ್ಪುನು ತುಂಬ ಎಂಜಾಯ್ ಮಾಡ್ತಾಯಿದ್ದ. ಸೊ ಇವಾಗ ಹಾಕ್ತಾರೆ ನೋಡಿ ತಲೆಗೆ ಈ ಥರ. ಇದನ್ನು ಅವರೆಲ್ಲ ಟಚ್ ಮಾಡಿಕೊಂಡು ಆಮೇಲೆ ಆ ಮಗುಗೆ ಈ ಥರ ಹಾಕ್ತಾಯಿದ್ರು. ನಿಜವಾಗ್ಲೂ ಎಷ್ಟು ಸೈಲೆಂಟಾಗಿ ಕೂತಿದ್ರು ಅಂದರೆ ಮಕ್ಕಳು, ನನಗೆ ನೋಡಿ ಶಾಕ್ ಆಯಿತು. ನಮ್ಮ ಕಡೆ ಮಕ್ಕಳಾದರೆ ತುಂಬ ಅಳ್ತಾರೆ, ಇವ್ರ ಕಡೆ ನೋಡಿ ಸೈಲೆಂಟಾಗಿದ್ದಾರೆ ಅಂತ. ಮತ್ತು ನಮ್ಮಲ್ಲಿ ಬಡಿಸ್ತಾರೆ, ಇವರಲ್ಲಿ ಎಷ್ಟು ಟೇಬಲ್ಗಳಿರುತ್ತೆ, ಹೋಗೋಗಿ ಕೂತ್ಕೊಳ್ಳೋದು. ಸೊ ಅವರು ಬಂದು ಈ ಥರ ಎಲ್ಲ ಪ್ಲೇಟಲ್ಲಿ ಮತ್ತು ಬೌಲ್ಗಳಲ್ಲಿ ಮಟನ್ ಕರಿ ಮತ್ತು ದೋಸೆ, ರೋಟಿ ಏನೋ ಮಾಡಿಸಿದ್ರು. ಅದು ಕೂಡ ಚೆನ್ನಾಗಿತ್ತು. ನಾನು ಜಾಸ್ತಿ ಏನು ತಿನ್ನಲಿಲ್ಲ, because ನನಗೆ ಗ್ಯಾಸ್ಟ್ರಿಕ್ಕು ಜಾಸ್ತಿ ಇರೋದ್ರಿಂದ ತಲೆನೋವೆಲ್ಲ ಇತ್ತಲ್ಲ, ಸೊ ಅದರಿಂದ ನಾನೇನು ತಿನ್ನೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಬಿರಿಯಾನಿ ತಿನ್ಕೊಂಡು, ಆ ಸ್ವೀಟ್ ಕೊಟ್ಟಿದ್ರಲ್ಲ, ಅದು ತುಂಬ ಇಷ್ಟ ಆಯಿತು ನನಗೆ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದರು. ಸೊ ಅದೊಂದು ತಿಂದೆ. ಇದೇ ಸ್ವೀಟ್ ಅದು. ಚೆನ್ನಾಗಿತ್ತು ಇದು. ತಿಂತಾಯಿದ್ರೆ ಹೈಜಿನಿಕ್ ಆಗಿತ್ತು, ಅಷ್ಟು ಚೆನ್ನಾಗಿತ್ತು. ಬಿರಿಯಾನಿನ ಈ ಥರ ತಂದು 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 ಇಟ್ಟುಬಿಡ್ತಾರೆ. ಬಿಸಿ ಬಿಸಿ ಇರುತ್ತೆ, ಕಾವು ಬರ್ತಾ ಇರುತ್ತೆ. ಅದನ್ನು ಹಾಕ್ಕೊಂಡು ನಾವು ಎಷ್ಟು ಬೇಕಷ್ಟನ್ನು ತಿನ್ಬೋದು. ಅಪ್ಪು ಅಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿ. ಆ್ಯಂಡ್ ಬಿರಿಯಾನಿ ನನಗೂ ಇಷ್ಟ ಆಯಿತು. ನಾನು ಪೀಸ್ ಏನು ತಿನ್ನಲಿಲ್ಲ, ಜಸ್ಟ್ ಬಿರಿಯಾನಿ ರೈಸ್ನ ತಿಂದೆ. ಪೀಸೆಲ್ಲ ಬಿಟ್ಬಿಟ್ಟೆ ನಾನು. ನನಗೇನೋ ತಿನ್ನಬೇಕು ಪೀಸ್ನಂತ ಅನ್ನಿಸ್ಲೇ ಇಲ್ಲ. ಯಾಕಂದರೆ ಮತ್ತೆ ತಿಂದು ಮತ್ತೆ ನನಗೆ ಎಡವಟ್ಟಾಗ್ಬಿಟ್ರೆ ಅಂದ್ಬಿಟ್ಟು ತಿನ್ನಲಿಲ್ಲ. ಬೀಡ ತಗೊಂಡೆ. ಅಪ್ಪು ಅಲ್ಲಿ ಪಾಪ್ಕಾರ್ನ್ ಮಾಡ್ತಾಯಿದ್ರು. ಆ ಪಾಪ್ಕಾರ್ನ್ ಈಸ್ಕೊಂಡು ತಿನ್ನೋವರೆಗೂ ಅವನು ಬರಲೇ ಇಲ್ಲ. ಆಮೇಲೆ ಐಸ್ ಕ್ರೀಮು ಇತ್ತು, ಐಸ್ ಕ್ರೀಮು ತಿನ್ನಲಿಲ್ಲ. ನನಗೂ ಈಗ ನಾನು ತೊಗೊಂಡು ತಿಂದ್ಬಿಟ್ರೆ ಅಪ್ಪುನು ಕೋಲ್ಡ್ ಆಗಿದೆ, ಕೆಮ್ಮಿದೆ, ಸುಮ್ಮನೆ ಅವನು ಅಳ್ತಾನೆ ಅಂದ್ಬಿಟ್ಟು. ಸೋಡಾ ಕೇಳ್ತಾ ಇದ್ದೆ ನಾನು ಪ್ರಮೋದ್ ಅವ್ರಿಗೆ, ನಾನು ಅಲ್ಲಿ ಊಟ ಮಾಡಿದ್ರೆ ನೀವು ನಂಗೊಂದು ಲೋಟ ಸೋಡಾ ಕೊಡಿಸ್ಬಿಡಿ ಹೊರಗಡೆ ಅಂತ. ನೋಡ್ರೆ ಅಲ್ಲೇ ಸೋಡಾ ಇತ್ತು, ಕುಡ್ಕೊಂಡು ಕಾಟನ್ ಕ್ಯಾಂಡಿ ಮಾಡ್ತಾಯಿದ್ರು. ಅಪ್ಪು ತಿನ್ನಲ್ಲ ಇದನ್ನ ಕಾಟನ್ ಕ್ಯಾಂಡಿ. ಸುಮ್ಮನೆ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಅವ್ನು ಪಾಪ್ಕಾರ್ನ್ ಇಸ್ಕೊಂಡು ಮನೆಗೆ ಬಂದ್ವಿ. ಎಸ್ ಗೈಸ್, ಆಯಿತು. ಆ್ಯಂಡ್ ಫಂಕ್ಷನ್ ಎಲ್ಲ ಚೆನ್ನಾಗಿ ಮುಗೀತು. ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಅಲ್ಲೂ ಕಂಡಿಡ್ದು ಮಾತಾಡ್ಸಿದ್ರಿ. ಆ್ಯಂಡ್ ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು ಅಲ್ಲಿ ಊಟದ ಹತ್ರ. ಅವ್ರದ್ದು ಬೇರೆ ಥರ ಪದ್ಧತಿ ಅಲ್ವಾ, ಸೊ ಅಲ್ಲಿ ಊಟಕ್ಕೆ ಬಡ್ಸೋತಾವು ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು. ತಂದು ತಂದು ಚೆನ್ನಾಗಿ ಕೊಟ್ಟರು. ಬಿಸಿ ಇದೆ ತಗೊಳ್ಳಿ ಹಾಕ್ಕೊಳ್ಳಿ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ಏನು ಅನ್ನಿಸ್ತು ಮಮ್ಮಿ? ಖುಷಿ ಆಯ್ತಾ?
ಚೆನ್ನಾಗಿತ್ತು, ಖುಷಿ ಆಯಿತು.
ಚೆನ್ನಾಗಿ ಕೇರ್ ಮಾಡಿದ್ರ ನಮ್ಮ ಸಬ್ಸ್ಕ್ರೈಬರು?
ಅವರು ಫಸ್ಟು ಮಾತಾಡ್ಸ್ಲೋ ಬೇಡವೋ ಮಾತಾಡ್ಸ್ಲೋ ಬೇಡವೋ ಅಂತ ಬಂದು ಬಂದು ಹಿಂದೆ ಹಿಂದೆ ಹೋಗ್ತಾ ಇದ್ರು. ಆಮೇಲೆ ಫೈನಲಿ ಬಂದು ಮಾತಾಡಿದ್ರು.
ಓಹೋ ಹೋ. ಈ ವಿಡಿಯೋ ಪಕ್ಕ ಅವರು ನೋಡೇ ನೋಡ್ತಾರೆ. ನೋಡ್ತೀನಿ ನಾನು ಡೈಲಿ ಅಂತ ಹೇಳಿದ್ರು. ಸೊ ನಾನು ಕೇಳ್ತಾ ಇದ್ದೆ, ನೀವು ಕಾಲು ನೋವಲ್ವಾ ಇಷ್ಟೊಂದು ಓಡಾಡ್ತೀರಲ್ಲ ಅಂತ. ಇದು 1 ಗಂಟೆ 2 ಗಂಟೆವರೆಗೂ. ಸೊ ಇವ್ರುಗಳ ಫಂಕ್ಷನಲ್ಲಿ ಅದೇ ಥರ ಅಂದ್ಬಿಟ್ಟು ಸೊ ನಂಗೆ ಒಂದಷ್ಟು ಅವರು ಇನ್ಫಾರ್ಮೇಷನ್ ಕೊಟ್ಟರು, ಈ ರೀತಿ ಇರುತ್ತೆ ಅವ್ರ ಫಂಕ್ಷನ್ನು ಅಂತ. ಆವಾಗ ನಾನು ಫಸ್ಟ್ ಟೈಮು, ನನ್ನ ಹಸ್ಬೆಂಡ್ ಫ್ರೆಂಡ್ ಇವರು, ಅಂದರೆ ಸ್ಕೂಲ್ ಫ್ರೆಂಡ್ ಅಮ್ಮ ಅವರು, ಸ್ಕೂಲ್ ಫ್ರೆಂಡ್ ಶ್ರೀರಂಗಪಟ್ಟಣದಿಂದ ಇಲ್ಲಿ ಸೆಟ್ಲ್ ಆಗಿದ್ದಾರಾ?
ಹಾಂ, ಸ್ಕೂಲ್ ಫ್ರೆಂಡ್. ಹ್ಞೂ.
ಶ್ರೀರಂಗಪಟ್ಟಣದವರು ಅವರು ಇಲ್ಲಿ ಸೆಟ್ಲ್ ಆಗಿದ್ದಾರೆ. ಸೊ thank you, ಈ ವಿಡಿಯೋ ನೋಡ್ತಾ ಇದ್ದರೆ ಚೆನ್ನಾಗಿ ಕೇರ್ ಮಾಡಿದ್ರಿ, ಕುತ್ಕೊಳ್ಳಿ ಅಂತ ಕೂರಿಸಿದ್ರಿ. ಪ್ರೆಗ್ನೆಂಟು ಸೀಟ್ ಸಿಗೋವರೆಗೂ ಕುತ್ಕೊಳ್ಳಿ ಅಂದ್ಬಿಟ್ಟು ಚೇರ್ ತಂದು ಕೂರಿಸಿ, ಹುಷಾರು ಚಿನ್ನ ಅಂದ್ಕೊಂಡೆಲ್ಲ ಹಗ್ ಮಾಡಿ ಕಳಿಸಿದ್ರು. ತುಂಬ ಖುಷಿ ಆಯಿತು. ತುಂಬ ಪ್ರೀತಿ ಕೊಡ್ತೀರಾ ಹೊರಗಡೆ ಹೋದಾಗ, ಅದೇ ನನಗೇನೋ ಒಂಥರ ಬ್ಲೆಸ್ಡ್ ಅಂತ ಅನಿಸುತ್ತೆ. ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ಅಪ್ಪು, ನಿನ್ನೆ ಎತ್ಕೊಂಡು ಮುದ್ದಾಡಿದ್ರ ಅವರು? ಹಾಂ, ಅಲ್ಲಿ ಎತ್ಕೊಂಡು ಮುದ್ದಾಡಿದ್ರು ನಿನ್ನ ಆಂಟಿ?
ಖುಷಿ ಆಯ್ತಾ ನಿನಗೆ? ಏನು ಹೇಳಿದೆ ಅವ್ರಿಗೆ ನೀನು?
ನಮ್ಮ ಟೇಬಲ್ ಕೂತ್ಕೊಳ್ಳಿ, ನಮ್ಮ ಟೇಬಲ್ ಕೂತ್ಕೊಳ್ಳಿ ಅಂತ.
ಹೌದು. ಆ್ಯಂಡ್ ಅವ್ರಿಗೆ ಚೆನ್ನಾಗಿ ನೋಡ್ಕೋ, ತಂದ್ಕೊಡು ಅಂದ್ಕೊಂಡು ಹೇಳ್ತಾ ಇದ್ರು ಅವ್ರಿಗೆ.
ಹ್ಮ್.
ಎಸ್ ಗೈಸ್, ಇವತ್ತಿನ ಮನೆಗೆ ಬಂದ್ವಿ. ಆಲ್ರೆಡಿ 11 ಗಂಟೆ. ಯಪ್ಪ ರೀ.
ಚಿಂಗುಮ್ ತಿಂದಾಯ್ತು.
ಬಿಗ್ ಬಾಸ್ ಹಾಕು ರಿಟೇಲ್ಗೆ ಎಷ್ಟು ಬರುತ್ತೆ ಅಪ್ಪ ಬೈಲಿ.
ಇರು ಅಪ್ಪು, ಇರು ಇರು ಇರು.
ಯಾರು ಚೆನ್ನಾಗಿ ಯೂಟಿಲೈಸ್ ಮಾಡ್ಕೊಂಡ್ರೋ ಬಿಟ್ರೋ ಗೊತ್ತಿಲ್ಲ.
ನಾನು.
ಕರೆಕ್ಟಾಗಿ ಹೇಳ್ತಾ ಇದ್ದಾನೆ ಅವನು. ಅಪ್ಪು ಮಾತ್ರ ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಂಡ. ಬೈಲಿ, ಏನು ಯೂಟಿಲೈಸ್ ಮಾಡ್ಕೊಂಡೆ ಹೇಳು?
ಅಪ್ಪು, ಟಿವಿ ಆನ್ ಮಾಡಬೇಡ ಈಗ.
ಏನು ಯೂಟಿಲೈಸ್ ಮಾಡ್ಕೊಂಡೆ?
ವೆಯ್ಟ್ ಮಾಡು.
ಊಟ.
ಊಟ ಯೂಟಿಲೈಸ್ ಮಾಡ್ಕೊಂಡಂತೆ. ಹೆಂಗಿತ್ತು ಬಿರಿಯಾನಿ?
ಚೆನ್ನಾಗಿತ್ತು.
ಸೂಪರಾ? ಏ ಗೈಸ್, ಎಷ್ಟು ಚೆನ್ನಾಗಿ ತಿಂದ ಗೊತ್ತಾ? ಇರು, ಟಿವಿ ಹಾಕ್ಬೇಡ. ಅಮ್ಮ ತುಂಬ ಚೆನ್ನಾಗಿದೆ ಅಮ್ಮ ಬಿರಿಯಾನಿ ಅವ್ನಿಗೆ ಎದ್ದೇಳ್ತಾನೆ ಇಲ್ಲ ಟೇಬಲ್ ಮೇಲೆ ಅವನು. ಸೊ ಬೇರೆಯವರೆಲ್ಲ ಕಾಯ್ತಾ ಇದ್ದಾರೆ, ಅಪ್ಪು ಎದ್ದೇಳು, ನಾವು ಹೊರಡೋಣ ಅಂತ ಅಂದೆ ನಾನು. ಅದಕ್ಕೆ ಏ ಚೆನ್ನಾಗೈತೆ ಅಮ್ಮ, ನಾನು ತಿಂದ್ಬಿಟ್ಟೆ ಎದ್ದೇಳೋದು ಅಂತ ಅವನಂದ. ಸೊ ನಾನು ಹೇಳೋದನ್ನ ಕೇಳಿಸ್ಕೊಂಬಿಟ್ರು ಅಲ್ಲಿ ನಮ್ಮ ಸಬ್ಸ್ಕ್ರೈಬರು. ಅವರೇ ಸುಮ್ಮನೆ ಇರಿ ನೀವು, ಆರಾಮಾಗಿ ತಿನ್ನಲಿ, ತಿನ್ನು ಚಿನ್ನಿ ನೀನು ಆರಾಮಾಗೆ ಅಂದ್ಕೊಂಡು ಅವ್ರ ಸಪೋರ್ಟ್ ಬೇರೆ ಇವನಿಗೆ. ಅವಾಗ ಚೆನ್ನಾಗಿ ಫುಲ್ ಖಾಲಿ ಮಾಡೋವರೆಗೂ ಪ್ಲೇಟಲ್ಲಿ ಎದೇಳಲೇ ಇಲ್ಲ, ಕೊಡಲೇ ಇಲ್ಲ. ಅಲ್ಲೆಲ್ಲ ಕಾಯ್ಕೊಂಡಿದ್ರು ಫುಲ್ಲು.
ನಾನು ಫುಲ್ ತಿನ್ಬಿಟ್ಟೆ.
ಚೆನ್ನಾಯ್ತಮ್ಮ? ಇಷ್ಟ ಆಯಿತಾ? ಹಾಂ, ಚೆನ್ನಾಗಿ ಮಾಡಿದ್ರು, ಇಷ್ಟ ಆಯಿತು ನನಗೆ. ಫಸ್ಟ್ ಟೈಮ್ ಈ ಥರ ಕಲ್ಚರಲ್ಲಿ ನಾನು ನೋಡಿರೋದು. ಏನೋ ಒಂಥರ ಚೆನ್ನಾಗೈತೆ ಈ ಥರ. ನಮ್ಮ ಕಡೆ ಮಾಡಲ್ಲ. ನಮ್ಮ ಕಡೆ ಏನಂದರೆ ಪಂಕ್ತಿ ಊಟ ಮಾಡ್ತೀವಿ, ಇವ್ರ ಕಡೆ ಹಾಗಿರಲ್ಲ, ಈ ರೀತಿ ಇರುತ್ತೆ. ಸೊ ಇವ್ರ ಫ್ರೆಂಡ್, ಇವ್ರ ಚೈಲ್ಡ್ಹುಡ್ ಫ್ರೆಂಡ್ ರೀ, Childhood
ಚಲೋ.
classmate.
friend, classmate. And ಅಲ್ಲಿ ನಮಗೆ ಗೊತ್ತಿರೋರು ಸಿಕ್ಕಿದ್ದು ಇನ್ನೂ ಖುಷಿ. ಇವ್ರ ಫ್ರೆಂಡ್ ಇನ್ನೊಬ್ಬರು ಬಂದ್ಬಿಟ್ಟು ಕುತ್ಕೊಳ್ಳಿ ಊಟ ಮಾಡಿ ಅಂದ್ಕೊಂಡು ಹೇಳ್ತಾಯಿದ್ರು. ಆವಾಗ ನಮ್ಮ ಸಬ್ಸ್ಕ್ರೈಬರ್ ಬಂದ್ಬಿಟ್ಟು ನಮ್ಮ ಕಡೆಯವ್ರೆ ಬಿಡಿ, ಏನಿಲ್ಲ ಹೋಗಿ ಹೋಗಿ ಅಂತ ಕಳಿಸೇ ಬಿಟ್ರು. ಖುಷಿ ಆಯಿತು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಹ್ಯಾಪಿ.
ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ.
ಇಷ್ಟ ಆಗಿದೆ.
ನೋಡೋಣ ನಾಳೆ ಡಾಕ್ಟರ್ ಏನಂತಾರೆ, ಮತ್ತೆ ತೋರಿಸೋಣ. ಏನು ಹೇಳ್ತಾರೋ ಗೊತ್ತಿಲ್ಲ. ಇಷ್ಟು ಮಾತ್ರ ಪೇನ್ ಬರ್ತಾ ಇದೆ ಅಷ್ಟು.
ಮತ್ತೆ ಸಿಗ್ತಿಲ್ಲ.
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.